ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಈಗಿನ ಕರೆಂಟ್ ಸಿಚುವೇಶನ್ ಅಂದರೆ ಈಗಿನ ಪರಿಸ್ಥಿತಿ ಏನಾಗಿದೆ ಎಂದು ತಿಳಿದುಕೊಳ್ಳುವ ಸಮಯವಾಗಿದೆ ಸ್ನೇಹಿತರೆ. ಬನ್ನಿ, ಬಾಬಾರವರ ಮೂಲಕ ನಿಮ್ಮ ಈ ಪರಿಸ್ಥಿತಿಗೆ ಕಾರಣಗಳೇನು, ಏನಾಗ್ತಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ವಾರದಲ್ಲಿ ನಿಮ್ಗೆ ಹೀಲಿಂಗ್ ಪ್ರೋಸೆಸ್ ನಡೀತಾ ಇದೆ ನಿಮ್ಮ ಜೀವನದಲ್ಲಿ. ಹಾಗಾಗಿ ತಾಳ್ಮೆಯಿಂದ ಇರ್ತಕ್ಕಂಥದ್ದು ಬಹಳನೇ ಮುಖ್ಯವಾಗಿದೆ. ಮೂಡ್ ಸ್ವಿಂಗ್ ಆಗೋದಾಗಿರ್ಲಿ, ಕೋಪ ಬರೋದು, ಬೇಜಾರಾಗೋದು, ಯಾರ ಜೊತೆ ಇರ್ಬೇಕು ಅಂತ ಅನ್ಸೋದಿಲ್ಲ, ಏನೋ ಒಂಥರ ಕಳವಳ, ಯಾರಿಗೆ ಏನಾಗ್ಬಿಡುತ್ತೆ ಅನ್ನೋ ಭಯ, ತುಂಬಾನೇ ಹತ್ತಿರವಾಗಿರ್ತಕ್ಕಂತಹ ಪ್ರೀತಿ ಪಾತ್ರರ ಒಬ್ಬರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತೇಳಿ ಒಂಥರ ಫೀಲಿಂಗ್ ನಲ್ಲಿ ಇದ್ದೀರಾ ನೀವು. ಇದು ನಿಮ್ಗೆ ಹೀಲಿಂಗ್ ಪ್ರೋಸೆಸ್ ಯಾವ ರೀತಿ ಅಂತ ಅಂದ್ರೆ, ಬಾಬಾರವರು ನಿಮಗೆ ಡಿಟ್ಯಾಚ್ಮೆಂಟ್ ನ ಕಲಿಸ್ಕೊಡ್ತಿದ್ದಾರೆ. ಈಗ ನಾವು ತುಂಬಾನೇ ಒಬ್ಬರನ್ನ ಹಚ್ಕೊಂಡ್ರೆ ನಾವು ಅವರಲ್ಲಿ ನಮ್ಮ ಖುಷಿಗಳನ್ನ ಕಾಣೋದಕ್ಕೆ ಹೊರಟ್ಬಿಟ್ಟಿರ್ತೀವಿ ಅಲ್ವಾ? ಅದು ಅಲ್ಲ ಜೀವನ. ನಿನ್ನ ಖುಷಿ ನಿನ್ನ ಒಳಗಡೆ ಇದೆ, ನೀನು ನನ್ನನ್ನ ಆರಾಧನೆ ಮಾಡೋದ್ರೊಳಗಡೆ ಇದೆ. ನಿನ್ಗೆ ಏನು ಬೇಕು ಅದನ್ನ ನಾನು ಕೊಡ್ತೀನಿ, ಯಾವುದಕ್ಕೂ ನೀನು ಅತಿಯಾಗಿ ಹಚ್ಕೊಳ್ಳೋದಕ್ ಹೋಗ್ಬೇಡ, ಹಾಗಂತೇಳಿ ಹಚ್ಕೊಳ್ದೇನು ಇರೋದಕ್ ಹೋಗ್ಬೇಡ. ಆದ್ರೆ ನಿನ್ನ ಖುಷಿ ನಿನ್ನ ಕೈನಲ್ಲಿ ಇರ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ಪ್ರೋಸೆಸ್ ನ ನಡೆಸ್ತಿದ್ದಾರೆ. ಇದ್ರದ್ದು ಸ್ವಲ್ಪ ನಿಮಗೆ ಕಷ್ಟ ಆಗ್ಬಹುದು, ಆಗ್ತಿದೆ ಕೂಡ ಅಂತಾನು ಅದು ಬಾಬಾರವರಿಗೆ ತಿಳಿದಿದೆ. ತಾಳ್ಮೆಯಿಂದ ಇರಿ ಅಂತ ಇಲ್ಲಿ ಬಾಬಾ ನಿಮ್ಗೆ ಹೇಳ್ತಿದ್ದಾರೆ. ಎಲ್ಲವೂ ಸರಿಯಾಗುತ್ತದೆ ಇನ್ನು ಕೆಲವು ವಾರಗಳಲ್ಲಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ಹೇಳ್ಬೇಕಾಗಿರೋದೇನು ಅಂದ್ರೆ, ನಿಮ್ಮ ಚಕ್ರಗಳು ಬ್ಯಾಲೆನ್ಸ್ ಆಗ್ತಾ ಇದಾವೆ. ಇಲ್ಲಿ ಬ್ಯಾಲೆನ್ಸ್ ಅಂದ್ರೆ ಇಷ್ಟು ದಿನ ಇಂಬ್ಯಾಲೆನ್ಸ್ ಇದ್ದಿದ್ದಕ್ಕೆ ಸಾಕಷ್ಟು ಹಣಕಾಸಿನ ಪರಿಸ್ಥಿತಿ ಆಗಿರಬಹುದು, ಪ್ರೀತಿ ವಿಷಯದಲ್ಲಿ ಆಗಿರಬಹುದು, ವಿದ್ಯಾಭ್ಯಾಸ, ಕೆಲಸ ಅಥವಾ ಸಂಬಂಧಗಳಲ್ಲಿ ಯಾವುದೇ ವಿಷಯದಲ್ಲಿ ಆಗಿರ್ಲಿ ನಿಮ್ಗೆ ಏರುಪೇರುಗಳಾಗ್ತಿದ್ವಲ್ಲ, ಚಕ್ರ ಬ್ಯಾಲೆನ್ಸ್ ಆಗ್ತಾ ಇದೆ. ಅಂದ್ರೆ ನೀವು ವ್ರತ ಪೂಜೆ ಆಚರಣೆಗಳನ್ನ ಮಾಡಿರೋದಾಗಿರ್ಲಿ, ನಾ ಸಹಸ್ರ ನಾಮಾವಳಿಗಳನ್ನ ಓದ್ತಾ ಇರೋದಾಗಿರ್ಲಿ, ಇವನ್ನೆಲ್ಲ ಮಾಡ್ತಾ ಇರೋದ್ರಿಂದ ಮಾಡಿರೋದ್ರಿಂದ ಇವಾಗ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ಗಳು, ಚಕ್ರಗಳು ಏನೇನಿದೆ ಅದನ್ನೆಲ್ಲ ಹೀಲ್ ಮಾಡ್ತಿದೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಅದು ಹೊರಗೆ ಹಾಕ್ತಾ ಇರೋದ್ರಿಂದ ನಿಮಗೆ ಬದಲಾವಣೆಗಳು ನಿಮ್ಮಲ್ಲಿ ಕಾಣ್ತಾ ಇದೆ. ಅದು ನಿಮ್ಗೆ ಯಾಕಿಷ್ಟು ಚೇಂಜಸ್ ಆಗ್ತಾ ಇದೆ ಅನ್ನೋದಂದ್ರೆ, ಇದು ಪಾಸಿಟಿವ್ ಆಗಿ ಚೇಂಜ್ ಆಗ್ತಾ ಇರೋದು, ಪಾಸಿಟಿವ್ ಆಗಿ ಹೀಲ್ ಆಗ್ತಾ ಇರೋದು. ಗಾಬರಿ ಆಗ್ತಕ್ಕಂತಹ ಯಾವುದೇ ಅವಶ್ಯಕತೆ ಇಲ್ಲ, ಎಲ್ಲವೂ ಸುಧಾರಿಸುತ್ತಾ ಹೋಗುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಸ್ವಲ್ಪ ಎಕ್ಸಸೈಸ್ ಗಳನ್ನ ಮಾಡ್ರಿ, ಯೋಗಗಳನ್ನ ಮಾಡ್ರಿ, ಮುದ್ರೆಗಳನ್ನ ಮಾಡ್ರಿ. ಆದಷ್ಟು Sai Baba ರವರ ಸಚ್ಚರಿತೆನ ನೀವು ಓದ್ರಿ. ಮನಸ್ಸು ಶಾಂತವಾಗಿರೋದಕ್ಕೆ, ಸ್ಥಿಮಿತದಲ್ಲಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದ್ರಿಂದ ಅತ್ಯದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ನಿಮಗೆ ಬೇಕಾಗಿರ್ತಕ್ಕಂಥ ಪಾಸಿಟಿವ್ ರಿಸಲ್ಟ್ ಯಾವ ವಿಷಯಕ್ಕೆನೆ ಆಗಿರ್ಲಿ ಅದು ಸಿಗುತ್ತೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ದುನಿ ಕಾರ್ಡ್ ಏನ್ ಹೇಳ್ತಿದೆ ಅಂತಂದ್ರೆ, ನಿಮ್ಮ ಎಲ್ಲ ವರೀಸ್ ಮತ್ತೆ fears, anger, hurt, jealous and disease ಎಲ್ಲ ನನ್ನ ದುನಿಯಲ್ಲಿ ಹಾಕ್ಬಿಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನೋವು, ನಿಮ್ಮ ಸಂಕಟ, ನಿಮ್ಮ ಕೋಪ, ನಿಮ್ಮ ಹತಾಶೆ, ನಿಮ್ಮ ಹೊಟ್ಟೆ ಕಿಚ್ಚು ಅಥವಾ ನಿಮ್ಗಿರ್ತಕ್ಕಂಥ ಕಾಯಿಲೆ, ನಿಮ್ಮ ಯೋಚನೆಗಳು, ನಿಮ್ಮ ನಕಾರಾತ್ಮಕತೆಗಳನ್ನೆಲ್ಲ ದುನಿಯಲ್ಲಿ ಹಾಕ್ಬಿಡಿ. ಇದರಿಂದ ನಾನು ಅದನ್ನ ತಗೊಂಡು ನಿಮಗೆ ಪಾಸಿಟಿವಿಟಿನ ಕೊಡ್ತೀನಿ. ಈ ಒಂದು ವಾರ ಅಥವಾ ಈ ತಿಂಗಳಿನಲ್ಲಿ ಎಷ್ಟು ಬದಲಾವಣೆಗಳು ಆಗ್ತವೆ ಅನ್ನೋದು ನೀವೇ ನೋಡ್ತೀರಾ. ನನ್ನ ಉದಿನ ನೀವು ಉಪಯೋಗಿಸ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಾಬಾ. ಯಾಕೆ ಅಂತಂದ್ರೆ ತುಂಬಾ ಕೆಲವರ ಮನೆಯಲ್ಲಿ ಎಷ್ಟು ನಿಮ್ಗೆ ಟಾರ್ಚರ್ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಹೇಳೋದಕ್ಕೂ ಪದಗಳು ಇಲ್ಲಿ ಬರ್ತಾ ಇಲ್ಲ ಸ್ನೇಹಿತರೆ. ಅಷ್ಟು ಫೇಸಸ್ನ ಮಾಡಿದೀರಾ. ಆ ಪರಿಸ್ಥಿತಿಗಳನ್ನ ಒಬ್ಬೊಬ್ರದ್ದು ಹೇಳದ ತೀರದ ಎಲ್ಲವೂ ಬಾಬಾರವರಿಗೆ ತಿಳಿದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವನ್ನೆಲ್ಲ ನನಗೆ ಕೊಟ್ಬಿಡಿ, ನನ್ನ ದುನಿ ದುನಿನಲ್ಲಿ ಹಾಕ್ಬಿಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಜೀವನ ಈ ತಿಂಗಳಿನಿಂದನೇ ಬದಲಾಗಿ ಹೊಸ ವರ್ಷ ನಿಮಗೆ ಹೊಸದನ್ನ ತರುತ್ತದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ನನ್ನನ್ನ ಚಾನಲ್ ಮಾಡ್ಕೊಂಡಿದ್ದೀರಾ, ನನ್ನನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ನನ್ನನ್ನ ನಿಮ್ಮ ದಾರಿಯನ್ನಾಗಿ ಮಾಡ್ಕೊಂಡಿರೋದ್ರಿಂದ ಎಲ್ಲವೂ ಬದಲಾಗುತ್ತಾ ಹೋಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರಸ್ತುತ ಪರಿಸ್ಥಿತಿ ಅದೆಷ್ಟೇ ಕೆಟ್ಟದಾಗಿರ್ಲಿ ಅಥವಾ ಅದೆಷ್ಟೇ ಒಳ್ಳೆಯದಾಗಿರ್ಲಿ, ಒಳ್ಳೆಯದನ್ನ ಉಳಿಸಿಕೊಳ್ಳೋ ಪ್ರಯತ್ನದಲ್ಲಿ ತುಂಬಾನೇ ಕೆಲವರಿದ್ದೀರಾ. ಇದಿಷ್ಟೇ ಖುಷಿ ಖುಷಿಯಾಗಿ ಸಾಗ್ಲಿ ಅಂತೇಳಿ ಕೆಲವೊಂದು ಸಂದರ್ಭದಲ್ಲಿ ಏನನ್ಸುತ್ತೆ ಅಂದ್ರೆ, ಇಷ್ಟು ಚೆನ್ನಾಗಿ ನಡೀತಿದೆ ಜೀವನ, ಯಾರ್ದಾದ್ರೂ ದೃಷ್ಟಿ ಬಿದ್ಬಿಟ್ರೆ ಏನಾಗ್ಬಿಡುತ್ತೋ ಅಂತೇಳಿ ಯೋಚನೆ ಮಾಡ್ಕೊಂಡೆ ಹೆದರ್ಕೊಂಡೇನೆ ನೀವೇನ್ ಮಾಡ್ಬಿಡ್ತೀರಾ, ನಕಾರಾತ್ಮಕತೆನ ಅಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಅವಾಗ ಏನಾಗ್ತಾ ಹೋಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಕೆಟ್ಟದಾಗ್ತಾ ಹೋಗಾಗ ಸ್ಟಾರ್ಟ್ ಆಗ್ಬಿಡುತ್ತೆ. ಅದನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ನನ್ನನ್ನ ಮಾರ್ಗದರ್ಶಕನಾಗಿ ಮಾಡ್ಕೊಂಡಿದ್ದೀರಿ, ಮಾರ್ಗದರ್ಶಕನನ್ನಾಗಿ ಮಾಡ್ಕೊಂಡಿದ್ದೀರಿ ಅಂತ ಅಂದ್ರೆ ನಾನು ನನ್ನ ಭಕ್ತರಿಗೆ ಒಳಿತನ್ನ ಬಯಸ್ತೀನಿ. ಇಲ್ಲಿವರೆಗೂ ನೀವು ಕಲ್ತಿರ್ತಕ್ಕಂತಹ ಪಾಠಗಳನ್ನ ನೀವು ಅಳವಡಿಸ್ಕೊಂಡು ನಿಮ್ಮ ಜೀವನನ ನೀವು ಬದಲಾಯಿಸ್ಕೊಳ್ಳೋದ್ರತ್ತ ಸಾಗ್ರಿ. ಸಚ್ಚರಿತ ಪಾರಾಯಣಗಳನ್ನ, ಸಹಸ್ರನಾಮಗಳನ್ನ ಓದೋದು, ಅಥವಾ ನಿಮ್ಮ ಏನು ನಿಮ್ಮ ಡಿಸೈರ್ಸ್ ಇದಾವಲ್ಲ, ಆಸೆಗಳಿದಾವಲ್ಲ, ಅದ್ರ ಮೇಲೆ ಫೋಕಸ್ ಮಾಡಿ ನೀವು ಅದನ್ನ ಕಲಿತಾ ಹೋಗ್ರಿ, ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಅದಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರಿ ಅಂದ್ರೆ ನಿಮ್ಮ ಪ್ರಸ್ತುತ ಸಮಯ ಬದಲಾಗೇ ಆಗುತ್ತೆ. ಕೆಲವೊಂದು ವಿಚಾರಗಳಿಂದ ನೀವು ಹೊರಗ್ ಬಂದ್ರೇನೆ ಸಕ್ಸಸ್ ಅನ್ನೋದು ಇರುತ್ತೆ. ಆ ಸಕ್ಸಸ್ ಬೇಕು ಅಂದ್ರೆ ಈಗಿರ್ತಕ್ಕಂಥ ಪ್ರಸ್ತುತ ಪರಿಸ್ಥಿತಿ, ಮನಸ್ಥಿತಿಯಿಂದ ಹೊರಗ್ ಬರ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾವಿಲಿರೋ ಕಪ್ಪೆ ತರ ಇರೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಳಗಡೆ ಸಾಕಷ್ಟು ಶಕ್ತಿ ಇದೆ, ಸಾಕಷ್ಟು ಎನರ್ಜಿ ಇದೆ, ಚಕ್ರ ಬ್ಯಾಲೆನ್ಸ್ ಆಗ್ತಿದೆ. ನಿಮ್ಮ ಒಳಗಡೆ ಎಲ್ಲಾ ರೀತಿಯ ಚೈತನ್ಯನ ನಾನು ತುಂಬ್ತಾ ಇದ್ದೀನಿ, ಅದನ್ನ ನೀವು ಬಳಸ್ಕೊಂಡು ನಿಮ್ಮ ಜೀವನನ ನೀವು ಉದ್ಧಾರ ಮಾಡ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಎದ್ದ ತಕ್ಷಣ ಅಫರ್ಮೇಶನ್ಸ್ ನ ಹೇಳ್ರಿ. ಬಾಬಾರವರ ಆಶೀರ್ವಾದದಿಂದ ಚೆನ್ನಾಗಿರುತ್ತೆ ದಿನ, ಬಾಬಾರವರ ಆಶೀರ್ವಾದದಿಂದ ನನ್ಗೆಲ್ಲಾನು ದೊರಕುತ್ತೆ ಅಂತ ಹೇಳ್ರಿ. ಬಾಬಾರವರ ಆಶೀರ್ವಾದದಿಂದ ನನ್ನ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ, ನನ್ಗೆ ಇಷ್ಟ ಬಂದಂತಹ ಸುಂದರವಾದಂತಹ ಜೀವನನ ನಡೆಸೋದಕ್ಕಾಗುತ್ತೆ ಅಂತೇಳಿ ಹಿಂಗೆ ಪಾಸಿಟಿವ್ ಆಗಿ ಅಫರ್ಮೇಶನ್ಸ್ ನ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ.
ಸ್ನೇಹಿತರೆ, ಪ್ರಸ್ತುತ ಪರಿಸ್ಥಿತಿನ ಬಾಬಾರವರೇ ಜವಾಬ್ದಾರಿ ತಗೊಂಡು ಸರಿ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾಗಿ ನೀವು ಮಾಡ್ಬೇಕಾಗಿರೋ ಕೆಲಸ ಬಾಬಾ ಹೇಳಿರ್ತಕ್ಕಂಥ ಪರಿಹಾರಗಳ ಮೇಲೆ ಫೋಕಸ್ ಮಾಡಿ ಎಲ್ಲವೂ ಸರಿಯಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ವಿಶೇಷ ಸೂಚನೆ ಇದೆ. ತುಂಬಾ ಜನ message ಮಾಡಿ ಕೇಳ್ತಿರ್ತೀರಾ, ಎಷ್ಟೋ ಡೌಟ್ಗಳನ್ನ ಕೇಳ್ತಿರ್ತೀರಾ, ಮ್ಯಾಮ್ ಹೀಗ್ ಮಾಡ್ಬೋದಾ, ಹಾಗ್ ಮಾಡ್ಬೋದಾ, ಬಾಬಾರವರ ಸಚ್ಚರಿತನ ಯಾವಾಗ ಓದ್ಬೇಕು ಬಿಡ್ಬೇಕು, ಎಷ್ಟೇ ನಾವು ವಿಡಿಯೋನಲ್ಲಿ ಕ್ಲಾರಿಟಿ ಮಾಡ ಹಾಕಿದ್ರು ನಿಮ್ಗೆ ಸಾಕಷ್ಟು ಡೌಟ್ಗಳಿರ್ತವೆ. ಹಾಗಾಗಿ ನಿಮ್ಗೆ ಆಮೇಲೆ ಇನ್ನು ಕೆಲವರು ಏನ್ ಹೇಳ್ತಾರೆ, tarot ರೀಡಿಂಗ್ ಬೇಕು ಅಂತ ಕೇಳ್ತಾರೆ. ಕೆಲವರು ಅಮೌಂಟ್ ನ ಅರೇಂಜ್ ಮಾಡ್ಕೊಳೋದಕ್ಕೆಲ್ಲ ಆಗಿರೋದಿಲ್ಲ. ಅಂತವ್ರಿಗೋಸ್ಕರ ನಾವು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡಿದೀವಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ ಸ್ನೇಹಿತರೆ, Shree Sai Pavada WhatsApp group link ಅದು. ನೀವು ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ರಿ. ಫಿಫ್ಟೀನ್ ಡೇಸ್ ಒಂದ್ಸಲಿ ಅಥವಾ ಟ್ವೆಂಟಿ ಡೇಸ್ ಒಂದ್ಸಲಿ ನಾವು ಅಲ್ಲಿ yes or no tarot reading ಮತ್ತೆ ನಿಮ್ಮ ಕೆಲಸ ಯಾವಾಗ ಆಗುತ್ತದೆ, ಎಷ್ಟು ದಿನಗಳಲ್ಲಿ ಆಗುತ್ತೆ ಅನ್ನೋದನ್ನ ಫ್ರೀಯಾಗಿ ಗ್ರೂಪ್ ಸೆಷನ್ ಅಲ್ಲಿ ಕಂಡಕ್ಟ್ ಮಾಡ್ತಿರ್ತೀವಿ. ನೀವು ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗಿದ್ರೆ ನಿಮ್ಗೆ ನಿಮ್ಮ ಪ್ರಶ್ನೆಗಳಿಗೆ ಒಮ್ಮೆ ತಿಂಗ್ಳಿಗೆ ಒಂದ್ಸಲಿ ನಿಮ್ಗಲ್ಲಿ ಆನ್ಸರ್ಸ್ ಸಿಗುತ್ತೆ. ಅದು ಪೇಡೆಡ್ ಆಗಿರೋದಿಲ್ಲ, ಫ್ರೀನೇ ಆಗಿರುತ್ತೆ. ಇನ್ನೊಂದು ಸ್ನೇಹಿತರೆ, ಲಲಿತ ಸಹಸ್ರನಾಮ ಗ್ರೂಪ್ಗೂ ಸಹಿತ ನೀವು ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಬಹುದು. ಅಲ್ಲಿ ಲಲಿತ ಸಹಸ್ರನಾಮಗಳನ್ನ ಅರ್ಥ ಸಹಿತ ಕಲಿಸ್ಕೊಡ್ತಾರೆ. ಶಿವ ಸಹಸ್ರನಾಮಗಳನ್ನ ಕಲಿಯೋ ಇಂತಹ ಯಾವುದೇ ಸಹಸ್ರನಾಮಗಳನ್ನ ನಿಮಗೆ ಕಲಿಯೋ ಆಸಕ್ತಿ ಇತ್ತಂದ್ರೆ ನಮ್ಮ ಪವಾಡ ಗ್ರೂಪಿಗೆ ಜಾಯ್ನ್ ಆದ್ಮೇಲೆ ನೀವು ನನಗೆ ಡಿ ಎಂ ಮಾಡಿದ್ರಿ ಅಂದ್ರೆ ನಾನು ನಿಮಗೆ ಆ ಗ್ರೂಪ್ಗಳಿಗೂ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಕೆಲವರು ಏನ್ ಕೇಳ್ತಿದ್ರಿ ಅಂದ್ರೆ, ನಮಗೆ ಸಚ್ಚರಿತೆ ಬೇಕು, ಸ್ತವನ ಮಂಜರಿ ಬೇಕು ಮ್ಯಾಮ್ ಕಳಿಸ್ಕೊಡ್ರಿ ಅಂತ ಹೇಳ್ತಿರ್ತಾರೆ. ಯೂಟ್ಯೂಬ್ ನಲ್ಲಿ ಅಡ್ರೆಸ್ ಕಳಿಸಿ, ನಿಮ್ ನಂಬರ್ ಕಳಿಸಿ ಅಂತ ಕೇಳೋದಕ್ಕಾಗಲ್ಲ, ಯಾಕಂದ್ರೆ ಮಿಸ್ಯೂಸ್ ಆಗ್ಬಿಡುತ್ತೆ ಕೆಲವರಿಗೆ ಅಂತೇಳಿ. ಆ ಅಂತವರು ಕೂಡ ನಿಮ್ಗೆ ಸಚ್ಚರಿತೆ ಬೇಕು, ಬಾಬಾರವರ ಸ್ತವನ ಮಂಜರಿ ಬೇಕು, ಬಾಬಾರವರ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೋಬೇಕು, ಏನೇ ಡೌಟ್ಗಳಿದ್ರು ಕ್ಲಿಯರ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ತಪ್ಪದೆ ಈ ವಿಡಿಯೋ ಕೆಳಗಡೆ ಇರ್ತಕ್ಕಂತಹ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿದ್ದೀನಿ, ವಾಟ್ಸ್ಆಪ್ ಗ್ರೂಪ್ ಜಾಯ್ನ್ ಆಗಿ ನೀವು ನಿಮಗೆ ಏನ್ ಬೇಕೋ ಅದನ್ನ ಪಡಿಬಹುದು. ನಮ್ಮ ಕೈನಲ್ಲಿ ಆದಷ್ಟು ನಾವು ಸೇವೆನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಬಾಬಾರವರ ಕೃಪೆಯಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆ ನಿಮ್ಮ ಆಶೀರ್ವಾದದಿಂದ ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ನಡೀತಿದೆ. Thank you so much. Om Sairam.